ಪೆನ್ ಡ್ರೈವ್ನಲ್ಲಿವೆ ಫೇಮಸ್ ಮುಖಗಳು. ಪೆನ್ ಡ್ರೈವ್ ನೋಡ್ತಾ ಇದ್ರೆ ನಿಜಕ್ಕೂ ಶಾಕ್ ಆಗ್ತೀರಿ. ಅಕ್ಷರಶಃ ಇವತ್ತು ಇಡೀ ರಾಜ್ಯವೇ ಶಾಕಲ್ಲಿದೆ, ದಿಗ್ಭ್ರಾಂತಕ್ಕೆ ಒಳಗಾಗಿದೆ. ಒಬ್ಬ ಸಂಸದ ಈ ರೀತಿಯಾಗೂ ನಡ್ಕೊಳ್ಬಹುದಾ? ಈ ರೀತಿಯಾಗೂ ತನ್ನ ನಿಜ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ನಲ್ಲಿ ಕನ್ನಡದ ಪ್ರಖ್ಯಾತ ಆಂಕರ್ಗಳಿದ್ದಾರೆ. ಎಸ್, ಕನ್ನಡದ ಪ್ರಖ್ಯಾತ ಆಂಕರ್ಗಳಿದ್ದಾರೆ. ಒಬ್ರಲ್ಲ ಇಬ್ರಲ್ಲ, 6 ಜನ ಆಂಕರ್ಗಳು ಆ ಪೆನ್ ಡ್ರೈವ್ನಲ್ಲಿದ್ದಾರೆ.
2876 ಮಹಿಳೆಯರನ್ನು ಬಳಸಿಕೊಂಡ ವಿಕೃತ ಕಾಮಿ ಪ್ರಜ್ವಲ್ ರೇವಣ್ಣನಿಗೂ ಈ ಆಂಕರ್ಗೂ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಸಾವಿನ ಮನೆಯಲ್ಲಿ ಗಳ ಎರೆಯೋದು ಅಂದ್ರೆ ಇದೇನಾ? ಇದೇನಾ ಜವಾಬ್ದಾರಿ ಪತ್ರಕರ್ತರದು? ನಾಚಿಕೆ ಆಗತ್ರಿ ನಮ್ಗೆ. 2876 ಮಹಿಳೆಯರನ್ನ ತನ್ನ ಪಲ್ಲಂಗಕ್ಕೆ ಎಳ್ಕೊಂಡು ಇವನು ವಿಡಿಯೋ ಮಾಡಿ ಇಟ್ಕೊಂಡಿದ್ದಾನೆ. ಅದು ವಿಡಿಯೋ ಔಟ್ ಆಗಿದೆ. ಯಾವ ಹೆಣ್ಣು ಮಕ್ಕಳ ಮುಖವನ್ನು ಸಹ ಬ್ಲರ್ ಮಾಡದೆ ಇವರು ತೋರಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪೆನ್ ಡ್ರೈವ್ಗಳು ಮಹಿಳಾ ಆಯೋಗಕ್ಕೆ ಹೋಗಿದೆ. ಈ ಚಾನೆಲ್ಗಳು ಚುನಾವಣೆ ಮುಂಚಿತವಾಗಿ ಎಲ್ಲಾ ವಿಷಯ ಗೊತ್ತಿದ್ರು ಸಹ ಬಾಯಿ ಮುಚ್ಕೊಂಡು ಕೂತಿದ್ವು. ಚುನಾವಣೆ ಮುಗಿಯೋವರೆಗೂ ಬಾಯಿ ಮುಚ್ಕೊಂಡು ಕೂತಿದ್ವು. ಹಾದಿ ಬೀದಿನಲ್ಲಿ ಪೆನ್ ಡ್ರೈವ್ ಐತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಚಾನೆಲ್ಗಳು ಹೇಳ್ತಾ ಇದ್ರು ಸಹ ಯಾವನೂ ಸಹ ಬಾಯಿ ಬಿಡ್ಲಿಲ್ಲ, ಯಾವ ಚಾನೆಲ್ನವನು ಬಾಯಿ ಬಿಡ್ಲಿಲ್ಲ. ಇದನ್ನ TRPಗೆ ಇದನ್ನ ನೀವು ವ್ಯೂಸ್ಗೋಸ್ಕರವಾಗಿ ಏನೆಲ್ಲ ನಾಟಕ ಮಾಡ್ತಾ ಇದ್ದಾರೆ. ಒಂದು ಕಡೆ ಸೌಜನ್ಯರಿಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಬಂದಂತ ಕ್ಷಮಿಸಿ ಸೌಜನ್ಯ ಮಾಡಿದಂತಹ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಎಪಿಸೋಡ್ಗಳನ್ನ ಮಾಡ್ತಾ ಇದ್ದಾನೆ. ಆ ಎಪಿಸೋಡ್ಗಳನ್ನ ಮಾಡೋ ಇದರಲ್ಲಿ ಆ ಹೆಣ್ಣು ಮಕ್ಕಳ ವಿಡಿಯೋಗಳನ್ನ, ಫೋಟೋಗಳನ್ನ ಬ್ಲರ್ ಮಾಡಿ ತೋರಿಸಿ ಒಂದು ಸುದ್ದಿ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಅಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಅರ್ಧಕ್ಕೆ ಬಿಟ್ಬಿಟ್ಟ ಆ ಮನುಷ್ಯ. ಇವ್ ಬಿಟಿವಿ ಆಂಕರ್ ಮಾತಾಡ್ತಾ ಇದ್ದಾನೆ. 6 ಜನ ಆಂಕರ್ಗಳು, 6 ಜನ ಟಿವಿ ಆಂಕರ್ಗಳು, 6 ಜನ ಟಿವಿ ಆಂಕರ್ಗಳು ಅಂತ ಒತ್ತಿ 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 ಹೇಳ್ತಾ ಇದ್ದಾನಲ್ಲ, ಅನುಮಾನ ಬರೋ ತರ ಮಾಡ್ತಾ ಇದ್ದಾನಲ್ಲ. ಅಲ್ಲಿ ಅವನು ಕಾಮತೃಷೆಗೆ ಬಳಸ್ಕೊಂಡಿರ್ಬೋದು. ಆ ಬಳಸ್ಕೊಂಡ್ರು ತನಿಖೆ ಆಗ್ಬೇಕು, ಶಿಕ್ಷೆ ಆಗ್ಬೇಕು. ಆ ಹೆಣ್ಣು ಮಕ್ಕಳ ಮಾನ ಪ್ರಾಣವನ್ನ ಕಾಪಾಡಬೇಕಾದಂಥವರು ಇವರು ತನ್ನ ವ್ಯೂಸ್ಗೋಸ್ಕರವಾಗಿ 6 ಜನ ಆಂಕರ್ಸು, 6 ಜನ ಆಂಕರ್ಸು, ಚಿತ್ರನಟಿಯರು, ಮಾಡೆಲ್ಗಳು ಅಂತ ಹೇಳಿ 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 ಎಲ್ಲರ ಮೇಲೆ ಅನುಮಾನ ಬರೋ ತರ ಮಾಡ್ತಾ ಇದಾರಲ್ಲ, ಇವರು ನಿಜವಾಗೂ ಮನುಷ್ಯರ ಕುಲಕ್ಕೆ ಹುಟ್ಟಿದಾರ ಇವರು? ಜವಾಬ್ದಾರಿಯುತವಾದಂತ ಪತ್ರಕರ್ತರ ಇವರು? ಯಾರು ಆರು ಜನ ಆಂಕರ್ಗಳು ಎಲ್ಲರ ಮೇಲೆ ಅನುಮಾನ ಬರೋ ತರ ಮಾಡ್ತಾ ಇಲ್ವಾ? ಎಲ್ಲರ ಮೇಲೆ ಅನುಮಾನ ಬರೋ ತರ ಮಾಡ್ತಾ ಇಲ್ಲ ಇವರು? ಇವ್ರಿಗೂ ಅವ್ರಿಗೂ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ ನಮ್ಗೆ? ನಿಜಕ್ಕೂ ಅಸಹ್ಯ ಆಗುತ್ತೆ ಇವ್ರನ್ನ ನೋಡ್ತಾ ಇದ್ರೆ. ಇವರು ವ್ಯೂಸ್ಗೋಸ್ಕರವಾಗಿ, TRPಗೋಸ್ಕರ ಇಷ್ಟೆಲ್ಲ ನೀಚ ಮಟ್ಟಕ್ಕೆ ಇಳಿಬೇಕಾ ಇವರು? ಕರಾವಳಿಯ ಭಾಗದಲ್ಲಿ ಸೌಜನ್ಯಗೋಸ್ಕರ 12 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಒಬ್ಬ ಒಬ್ಬ ಪತ್ರಕರ್ತ ಸೌಜನ್ಯರ ಪರವಾಗಿ ನಿಂತಿಲ್ಲ, ಅಪ್ರಾಪ್ತ ಬಾಲಕಿಯರ ಪರವಾಗಿ ನಿಂತಿಲ್ಲ, ಧ್ವನಿಯಾಗಿ ನಿಂತಿಲ್ಲ. ದೆಹಲಿಗೆ ಹೋಗಿ ಅಲ್ಲಿ ದೆಹಲಿನಲ್ಲಿ ಪ್ರತಿಭಟನೆ ಮಾಡಿದ್ದನ್ನ ಲೋಗೋಗಳನ್ನ ಇಟ್ಟಂತಹ ಚಾನೆಲ್ಗಳು ಒಂದೇ ಒಂದು ಬಿಟ್ಟು ಪ್ರಸಾರ ಮಾಡಲಿಲ್ಲ. ಇವರಿಗೆ ನಿಜವಾಗೂ ನೈತಿಕತೆ ಇದೆಯಾ? ಈಗ ಏನ್ SIT form ಆಗಿದ ತಕ್ಷಣ ಎಲ್ಲರಿಗೂ ಮೈಕ್ಗಳು ಹಿಡ್ಕೊಂಡು ಇದೇ ವಿಕೃತ ಕಾಮಿ ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡ್ತಾ ಇದಾರಲ್ಲ, ಚುನಾವಣೆ ಹಿಂದೆ ಯಾಕೆ ಮಾತಾಡ್ಲಿಲ್ಲ ಇವರು? ಯಾಕೆ ಮಾತಾಡ್ಲಿಲ್ಲ ಇವರು? ಅಂದ್ರೆ ಇವರು ಯಾರಿಗೂ ಸಹ ನೈತಿಕತೆ ಇಲ್ಲ, ಮೌಲ್ಯಗಳಿಲ್ಲ, ತಮ್ಮನ್ನ ತಾವು ಕೊಂದುಕೊಂಡು ಮಾತಾಡ್ತಾ ಇದಾರಲ್ಲ. ಪತ್ರಕರ್ತರ ಬದಲಾಗಿ ಬದಲಾಗಿ ಅಂತೇಳಿ ನಿಮ್ಮ Akshara Mediaದಲ್ಲಿ ಹೇಳ್ತಾ ಇರೋದು ಇದೇ ಕಾರಣಕ್ಕೋಸ್ಕರವಾಗಿ. ಅಸಹ್ಯ ಆಗತ್ರಿ. ಹೆಣ್ಣು ಮಕ್ಕಳು ಅಂತಂದ್ರೆ ಏನ್ ತಮಾಷೆನಾ? ನಿಮಗೆ ಜನ್ಮ ಕೊಟ್ಟವ್ರಿ ಅವರು. ಒಬ್ಬ ವಿಕೃತ ಕಾಮಿ, ಅವ ಶಿವಮೂರ್ತಿ ಏನೋ ಮಾಡ್ತಾನೆ, ಅವನ ಬಗ್ಗೆ ಸುದ್ದಿ ಮಾಡಲ್ಲ. ಅವನು ಯಾವನ ತುಮಕೂರಿನಲ್ಲಿ ಒಬ್ಬ ಕಾವಿದಾರಿ ಮಾಡ್ತಾನೆ, ಅವನ ಬಗ್ಗೆ ಸುದ್ದಿ ಮಾಡೋದಿಲ್ಲ. ಇಲ್ಲಿ ರಾಜಕಾರಣಿಗಳು ಏನು ಬೆತ್ತಲೆಯಾಗಿ ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡ್ರು, ಅವ್ರ ಬಗ್ಗೆ ಸುದ್ದಿ ಮಾಡೋದಿಲ್ಲ. ಇಲ್ಲಿ ಇವನು ಯಾವನ ವಿಕೃತ ಕಾಮಿ 2876 ಜನ ಮಹಿಳೆಯರನ್ನ ಬಳಸ್ಕೊಂಡ್ರೆ ಅವನಿಗೆ ಚೀಮಾರಿ ಹಾಕೋದಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷ ಸುದ್ದಿಗೋಷ್ಠಿ ಮಾಡ್ತಾರೆ, ಸುದ್ದಿ ಮಾಡೋದಿಲ್ಲ. SIT ರಚನೆ ಆಗೋರ್ಗೆ ಇವರಿಗೆ ಗೊತ್ತೇ ಇಲ್ಲ ಅನ್ನೋ ತರ ನಾಟಕ ಮಾಡ್ತಾರೆ. ಅದರಲ್ಲಿ ಇಂತಹವರು, ಇಂತಹ BTVನಲ್ಲಿ ಏನ್ ಮಾತಾಡ್ತಾ ಇದಾರಲ್ಲ, ಇಂಥವರು ಇಂತಹ ನೀಚ ಕೆಲಸ ಮಾಡ್ತಾ ಇದಾರಲ್ಲ. 6 ಜನ ಆಂಕರು, 6 ಜನ ಆಂಕರು ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದಾನಲ್ಲ ಇವನು. ಆ 6 ಜನ ಆಂಕರ್ಗಳು ನಿನಗೆ ವಿಷಯ ಗೊತ್ತಿದ್ದರೆ, ನಿನ್ಗೆ ಕರೆಕ್ಟಾಗಿ ಇವ್ರು ಗೊತ್ತಿದ್ದರೆ, ನಿನ್ನ ಹತ್ರ ದಾಖಲೆ ಇದ್ದರೆ ನೀ ಪ್ರಸಾರ ಮಾಡು, ನೀನು ಪ್ರಸಾರ ಮಾಡು. ಆ ಆಂಕರ್ಗಳ ಬಗ್ಗೆ ಪ್ರಸಾರ ಮಾಡು, ಸಿನಿಮಾ ನಟರ ಬಗ್ಗೆ ಪ್ರಸಾರ ಮಾಡು, ಮಾಡೆಲ್ಗಳ ಬಗ್ಗೆ ಪ್ರಸಾರ ಮಾಡು. ಯಾಕೆ ಈ ರೀತಿಯಾದಂತಹ ಅಡ್ಡಗೋಡೆ ಮೇಲೆ ದೀಪ ಇಟ್ಕೊಂಡು ವ್ಯೂಸ್ಗೋಸ್ಕರವಾಗಿ ಯಾವನೂ ನಮ್ಮನ್ನು ಕೇಳೋದಿಲ್ಲ ಅಂತೇಳಿ ಆ ಹೆಣ್ಣು ಮಕ್ಕಳ ಮೇಲೆ ಯಾಕೆ ಅನುಮಾನ ಬರೋ ತರ ಮಾತಾಡ್ತೀರಿ? ಈ ಸುದ್ದಿಗಳನ್ನ ಯಾಕೆ ಮಾತಾಡ್ತೀರಿ? ಈ ಟಿವಿ ಚಾನೆಲ್ ಅಲ್ಲಿ ಮಾಡ್ತಾ ಇರುವಂತಹ ಆಂಕರ್ಗಳ ಮೇಲೆ ಎಲ್ಲರ ಮೇಲೆ ಅನುಮಾನ ಪಡ್ಬೇಕಾ ಜನರು? ಎಲ್ಲರ ಮೇಲೆ ಅನುಮಾನ ಪಡ್ಬೇಕಾ? 6 ಜನರು ಅಂದ್ರೆ ಟಿವಿ ಆಂಕರ್ಗಳು ಎಷ್ಟು ಜನ ಇದ್ದಾರೆ, ನ್ಯೂಸ್ ರೀಡರ್ಸ್ ಎಷ್ಟು ಜನ ಇದ್ದಾರೆ, ಎಲ್ಲರ ಮೇಲೆ ಅನುಮಾನ ಪಡ್ಬೇಕಾ? ನಿಮ್ಮ ಸಹೋದ್ಯೋಗಿಗಳಲ್ಲೂ ಸಹ ಆಂಕರ್ಗಳಿದಾರಲ್ಲ, ಎಲ್ಲರ ಮೇಲೆ ಅನುಮಾನ ಪಡ್ಬೇಕಾ? ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ, ಮಾನ ಮರ್ಯಾದೆ ಏನಾದ್ರೂ ಇದೆಯಾ ನಿಮ್ಗೆ?
ಆ ವಿಕೃತ ಕಾಮಿಗೂ ನಿಮ್ಗೆ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಬದಲಾಗ್ರಿ ಪತ್ರಕರ್ತರೇ, ಬದಲಾಗ್ರಿ. ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿ ಕೂತಿದ್ದೀರಿ, ಬದಲಾಗ್ರಿ. ಇಲ್ಲ ಅಂದ್ರೆ ಜನ ವಿಜಯಲಕ್ಷ್ಮಿ ಶಿಬರೂರವ್ರು ಹೇಳ್ತಾರಲ್ಲ ಆ ರೀತಿ ಹಾದಿ ಬೀದಿನಲ್ಲಿ ಚಪ್ಪಲಿ ತಗೊಂಡು ಹೊಡಿತಾರೆ ನಿಮ್ಗಳಿಗೆ. ಅರ್ಥ ಮಾಡ್ಕೊಳ್ಳಿ, ಅಸಹ್ಯ ಆಗುತ್ತೆ. ಹೆಣ್ಣು ಮಕ್ಕಳು ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ? ಒಬ್ಬ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಮೊಮ್ಮಗ 2876 ವಿಡಿಯೋಗಳನ್ನ ಮಾಡ್ತಾರೆ ಅಂತಂದ್ರೆ ಎಲ್ಲರಿಗೂ ಗೊತ್ತಿಲ್ದಿರೋ ವಿಚಾರಗಳ ಇವು. ಪ್ರಧಾನಮಂತ್ರಿಗಳಿಗೂ ಗೊತ್ತಿರುತ್ತೆ, ಮಾಜಿ ಪ್ರಧಾನಮಂತ್ರಿಗಳಿಗೆ ಗೊತ್ತಿರುತ್ತೆ. ಅವರಪ್ಪ ಸಚಿವರಾಗಿರ್ತಾರೆ, ಶಾಸಕರಾಗಿದ್ದಾರೆ, ಅವ್ರ ತಾಯಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು, ಅವರ ಚಿಕ್ಕಪ್ಪ 2 ಸಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಅವರ ಯಾರೋ ಸಂಬಂಧಿಕರು ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ಪರ್ಧೆ ಮಾಡ್ತಾರೆ ಡಾಕ್ಟರ್ ಮಂಜುನಾಥ್ ಅವರು. ಇದೆಲ್ಲ ಒಂದೇ ಕುಟುಂಬದವರಲ್ವಾ? ಎಲ್ಲ ರಾಜಕೀಯದಲ್ಲಿಲ್ವಾ? ಇವ್ರಿಗೆ ಗೊತ್ತೇ ಇಲ್ವಾ ಅವ್ರಿಗೆ? ಇದು ವಾಸ್ತವ ಸತ್ಯ. ಇದು ಪತ್ರಕರ್ತರುಗಳು, ಚಾನೆಲ್ಗಳು ಇದನ್ನು ಬಚ್ಚಿಟ್ಟು ಮೊದಲನೇ ಹಂತದ ಚುನಾವಣೆ ಆಗೋವರೆಗೂ ಬಚ್ಚಿಟ್ಟು ಆಮೇಲೆ ಸುದ್ದಿ ಪ್ರಸಾರ SIT ಆದ್ಮೇಲೆ ಪ್ರಸಾರ ಮಾಡೋಂಥದ್ದು. ಅದ್ರ ಜೊತೆಗೆ ಇಂತಹ BTV ಅಂತಹ ಸುದ್ದಿಗಳು, ಪವರ್ ಟಿವಿ ಅಂತವರು, ಇವರು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಸುದ್ದಿ ಮಾಡ್ತಾ ಇದ್ದಾರೆ ಹೊರತು ಯಾರಿಗೂ ನ್ಯಾಯ ಕೊಡ್ಸಕ್ಕಿಲ್ಲ ಇವರು. ಉದಾಹರಣೆಗೆ ಸೌಜನ್ಯ ಪ್ರಕರಣ, ಸೌಜನ್ಯ ಪ್ರಕರಣವನ್ನ AKSHARA MEDIA ನಿರಂತರವಾಗಿ ಪ್ರಸಾರ ಮಾಡ್ತಾ ಇದೆ, ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದೆ. ಸ್ನೇಹಿತರೆ, ನಾವು ಮನುಷ್ಯರು ಮನುಷ್ಯರಾಗಿ ಜೀವನ ಮಾಡೋಣ, ಮೃಗಗಳಿಗಿಂತ ಕಡೆ ಆಗೋದು ಬೇಡ. ಹೆಚ್ಚು ಮುಖ್ಯವಾಗಿ ಪತ್ರಕರ್ತರು ನಿಮ್ಮ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡಬೇಡಿ. ನಿಮ್ಗೊಂದು ಜವಾಬ್ದಾರಿ ಇದೆ, ನಿಮ್ಗೊಂದು ಕರ್ತವ್ಯ ಇದೆ, ಆ ಕರ್ತವ್ಯವನ್ನ ಮೀರಬೇಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.